ಹಾಯ್ ಹಲೋ ಫ್ರೆಂಡ್ಸ್, ANU ADUGEMANEಗೆ ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಬಾಳೆಹಣ್ಣು ಮಿಲ್ಕ್ ಶೇಕ್ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಬಾಳೆಹಣ್ಣು ಇವನ್ನ ಸಿಪ್ಪಿ ಸುಲಿದು ಕಟ್ ಮಾಡ್ಕೊಳ್ಳೋಣ ರೀ. ಇವನ್ನ ಕಟ್ ಮಾಡ್ಕೊಳ್ಳೋಣ ರೀ ಸಣ್ಣ ಸಣ್ಣ ಪೀಸಾಗಿ. ಮಿಕ್ಸಿ ಮಾಡ್ಕೋಬೇಕ್ರಿ ಇವನ್ನ. 3 ಬಾಳೆಹಣ್ಣು ತೊಗೊಂಡೇನಿ ರೀ. ಇದು ಒಂದು ಮಿಕ್ಸಿ ಜಾರ್ ತೊಗೊಂಡು ಅದ್ರೊಳಗೆ ಹಾಕ್ಕೊಳತ್ತೀನಿ ರೀ. 2 ಏಲಕ್ಕಿ ಹಾಕೊಳತ್ತೀನಿ ರೀ. ಒಂದು 2 ಸ್ಪೂನ್ ಸಕ್ಕರೆ ಕೊಳತ್ತೀನಿ ರೀ. 1 ಕಪ್ ಹಾಲು ಹಾಕೊಳತ್ತೀನಿ ರೀ. ಈಗ ಮಿಕ್ಸಿ ಮಾಡ್ಕೊಂಡೆ ನೋಡ್ರಿ, ಈ ಥರ ಆಗೈತೆ ಬಾಳೆಹಣ್ಣಿಂದ. ಮಿಲ್ಕ್ ಶೇಕ್ ರೆಡಿ ಆಗೈತ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಮಾಡಿ ನೋಡಬೇಕ್ರಿ, ನೋಡ್ರಿ.